ನಿಮ್ಗೆ ID card ಇಲ್ಲ ಸರ್? ಹಾಂ, ID card, dress code ಏನಿಲ್ವಾ? ಹಾಂ.
ಎಲ್ಲ ಇದೆ.
ಎಲ್ಲಿದೆ ID card? ಕಳ್ರಲ್ಲ, ನಮಗೂ ಗೊತ್ತು ಕಳ್ರಲ್ಲ ಅಂತ. ನಿಮ್ಮ ID card ಎಲ್ಲಿದೆ? ಸರ್ಕಾರ ನೌಕರ ಹೌದಾ ಅಲ್ಲ? ಮತ್ತೆ ನೀವು ಕೇಳಿದ್ರೆ ಮಾತ್ರ ತೋರ್ಸಾರ ನೀವು? ಅಲ್ಲ, ಕೇಳಿದ್ರೆ ಮಾತ್ರ ತೋರ್ಸೋದು ನೀವು? ನೌಕರ ಹೌದಾ? ಹಾ. ಹೌದಾ ಅಲ್ಲ? ಸರ್ಕಾರಿ ನೌಕರರು. ನಾವು ಕೇಳ್ತಾ ಇರೋದು ನಿಮ್ಗೆ ID card. ಈಗ ನಮಗೆ ಗೊತ್ತಾಗಬೇಕಲ್ಲ ನೀವು ಚೆಕ್ಕಿಂದಾರ್ಗಳಂತ. ಹಾಂ, ನಾವು as a I am the public, I have full of right to the asking to the you. ನೀವು ಸರ್ಕಾರಿ ನೌಕರ ಅನ್ನಕ್ಕೆ, KSRTC ಅಧಿಕಾರಿಗಳನ್ನಕ್ಕೆ ಏನಿದೆ ನಿಮ್ಮ ಹತ್ರ ದಾಖಲೆ? ತೋರಿಸಿ. ತೋರಿಸಿದ ಮೇಲೆ, ಆಮೇಲೆ ತೋರಿಸಿದೆ ಬಿಡೋದಲ್ಲ, ನೀವು ಕಂಪಲ್ಸರಿ ಮಸ್ಟ್ ಅಂಡ್ should ಹಾಕ್ಲೇಬೇಕದು. ಸರಿ, ಹಾಕ್ಲೇಬೇಕು. ಆಮೇಲೆ ಇವರು ಸರ್, ನಿಮ್ಮ ಹೆಸರು ಏನು ಸರ್? ಅಲ್ವಾ? ನೀವು ಒಬ್ಬ ಆ್ಯಸ್ ಎ ಇವರು ಕಂಡಕ್ಟರ್ ಮೇಲೆ, ಡ್ರೈವರ್ಗಳ ಮೇಲೆ ಮೇಲಧಿಕಾರಿಗಳು ಅಂತಂದಾಗ ನಿಮ್ಮ ಹತ್ರ ID card ಎಲ್ಲಿದೆ? ನೇರವಾಗಿ ಬಂದು ಹತ್ಕೊಂಡ್ಬಿಟ್ಟು ಟಿಕೆಟ್ ಕೊಡಿ ಆಯ್ತು, ತೋರ್ಸೋದಲ್ಲ, ನೀವು ಅದನ್ನ ಪಬ್ಲಿಕ್ಗೆ ಕಾಣೋಂಗೆ ID card ಹಾಕೊಳ್ಳಬೇಕಂತೇಳಿ ಕಳೆದ 5-6 ತಿಂಗಳುಗಳ ಹಿಂದೆ ರಾಜ್ಯ ಸರ್ಕಾರ, ಕರ್ನಾಟಕ ಸರ್ಕಾರನೇ ಒಂದು ಆದೇಶ ಮಾಡಿದೆ. ಹೌದಾ ಸರ್? ನಿಮ್ಮ ಹೆಸರು?
ಕೊಡ್ರಿ.
ನಿಮ್ಮ ಹೆಸರು ಗೊತ್ತಾಗಲಿಲ್ಲ ಸರ್. ಈ ಕಡೆ ಬನ್ನಿ. ಆಯ್ತು, ನಾನು ಆ ಕಡೆ ಹೋಗ್ತೇನೆ, ಬನ್ನಿ ಸರ್. ಆ ಕಡೆ, ಆ ಕಡೆ ಹೋಗಿ. ನೀವು ಕೆಲಸ ಮಾಡಿ, ಕೆಲಸ ಮಾಡಿ.
ಅವ್ರು ಕೊಡಿ.
ಒಂದು ನಿಮಿಷ, ಬನ್ನಿ ಬನ್ನಿ. ಹೌದಲ್ರಿ? ಕರೆಕ್ಟ್ ಐತೆ ನಾ ಕೇಳೋದು? ಕರೆಕ್ಟ್ ಐತಲ್ರಿ? ಇವ್ರ ಮೇಲಧಿಕಾರಿಗಳಂತ ಬಂದಾಗ ಇವ್ರ ಹತ್ರ ID card ಇರಬೇಕು. ಇಲ್ಲಿ ಇವ್ರು ನೋಡಿ, ಇವ್ರು ಹೆಂಗ್ ಹಾಕೊಂಡಿದ್ದಾರೆ. ಹೌದಾ? ಬನ್ನಿ ಕೇಳೋಣ. ಇರ್ಲಿ, ಅವ್ರು ಅಧಿಕಾರಿ ಇರ್ಲಿ, ನಾವು ಗೌರವ ಕೊಡೋಣ. ಆದ್ರೆ ಬಂದು ಹತ್ಬಿಟ್ಟು ID card ಕೊಳ್ಳಲ್ ಹಾಕಬೇಕು. ಅವ್ರೆಲ್ಲ ನಿಯಮಗಳಿದಾವೆ, ಸರ್ಕಾರದ ನಿಯಮಗಳಿದಾವೆ. ಮಾಡಿ, ಪಾಪ ವರ್ಕ್ ಮಾಡ್ತಾ ಇದ್ದೀರಿ, ನಿಮಗೆ ನಾವು ತೊಂದರೆ ಕೊಡಲ್ಲ. ಆದರೆ ನೀವು ಒಬ್ಬ KSRTCನ ವಾಯುವ್ಯ ಸಾರಿಗೆ ಸಂಸ್ಥೆ, ವಾಯುವ್ಯ ಕರ್ನಾಟಕ ಸಾರಿಗೆ. ಆಮೇಲೆ ಇಲ್ಲಿ ಬಸ್ ನಂಬರ್ ಕೂಡ ಸರಿಯಾಗಿರಲ್ಲ ಒಂದೊಂದು ಗಾಡಿಗೆ. ನಿಮ್ಮ ನಿಮ್ಮ ನಂಬರ್ ನೋಡ್ರಪ್ಪ, ನಿಮ್ಮ ಟಿಕೆಟಲ್ಲಿ ಈ ಬಸ್ ಗಾಡಿದು ಐತಾ ಇಲ್ಲ ನೋಡ್ಕೊಳ್ಳಿ. ಹಾಂ, ಆಗ ತೋರಿಸಿ ಸರ್ ದಯವಿಟ್ಟು. ಸರ್, ನಿಮ್ದು ID card ತೋರಿಸ್ತೀರಾ?
ತೋರಿಸಿ, ತೋರಿಸಿ.
ನಾವು ಕೇಳೋದೇನಿಲ್ಲ, ನೀವು ಮೇಲಧಿಕಾರಿಗಳಾಗಿದ್ರೆ ನಿಮ್ಮ ID card ಹಾಕೊಂಡು ಕೆಲಸ ಮಾಡ್ಬೇಕಂತ ಐತಾ ಇಲ್ಲ ಅಷ್ಟೇ.
ಇನ್ನೂ ಬಂದಿಲ್ಲ ID card.
ID card ಬಂದಿಲ್ವಾ? ID card ಬಂದಿಲ್ಲ? ಯಾರ್ದು?
ಡಿಪಾರ್ಟ್ಮೆಂಟ್ನ್ಯಾಗ ಯೂನಿಫಾರ್ಮು ವಿತ್ ID card ಐತಿ.
ಐತಲ್ವಾ? ಇವ್ರಿಗೆ ಬಂದಿಲ್ಲ ಅಂತ ಹೇಳ್ತಾವ್ರೆ ಪಾಪ.
ಯೂನಿಫಾರ್ಮ್.
ಹಾಂ.
ಆಲೆ ಬಂದು 4
ತೋರಿಸ್ರಿ ಮತ್ತೆ.
ಚೆಕಿಂಗ್ ಮಾಡಂಗಿಲ್ಲ.
ಹಾಂ, ಅದೇ ತೋರಿಸಿ, ತೋರಿಸಿ.
ಆರ್ಡರ್ ಕಾಪಿ.
ಆಮೇಲೆ ನಿಮ್ಮ ಡ್ರೆಸ್ ಕೋಡ್ ಇಲ್ವಾ ಸರ್?
ಇಲ್ಲ.
ಹಾಂ, ಐತಾ ಇಲ್ವಾ?
ಕೇಳಿ.
ಡ್ರೆಸ್ ಕೋಡ್ ಐತಾ ಇಲ್ಲ?
ಐತಿ, ಐತಿ, ಐತಿ.
ಹಾಕೋಬೇಕಲ್ವಾ? ನೋಡಿ ಸರ್, ನಾವು ನಿಮ್ಮ ಬಗ್ಗೆ ಮತ್ತೆ ನಾನು ನಿಮ್ಮ ಕೆಲಸಕ್ಕೆ ಯಾವುದು ನಾನು ಅಡ್ಡಿಪಡಿಸ್ತಾ ಇಲ್ಲ, ಮತ್ತೆ ಕೇಳ್ತಾ ಇಲ್ಲ. ನೀವು ಒಬ್ಬ ಮೇಲಧಿಕಾರಿಗಳಂದಾಗ ಯಾವ್ದಾರು ಇಲ್ಲಿ ಕೆಲಸ ಮಾಡುವಾಗ ತೋರಿಸಿ, ID card ತೋರಿಸಿ ಸರ್ ನಿಮ್ಮದು. ನಿಮ್ಮ ಹೆಸರೇನು ಸರ್?
ಅಲ್ಲ, ನಿಮ್ಮ ಹೆಸರು ಐತಲ್ಲ, ತೋರಿಸಿ, ಜನರಿಗೆ ಗೊತ್ತಾಗ್ಲಿ. ಈಗ ನಮ್ಮ ಹತ್ರ ನಾವು ಟಿಕೆಟ್ ತಗೊಂಡಿಲ್ಲ ಅಂದ್ರೆ ಫೈನ್ ಹಾಕ್ತಿರಿಲ್ಲ ನಮಗೆ? ಸಾವಿರಾರು ರೂಪಾಯಿ ಫೈನ್ ಹಾಕ್ತಾರಿಲ್ರಿ?
ಸರ್, 100% ಐತಿ.
ಹಾ, ತೋರಿಸಿ ಸರ್ ದಯವಿಟ್ಟು ನಮ್ಗೆ.
ಬ್ಯಾಚ್.
ಹಲೋ ಸರ್.
ನಂಬರ್ ಎಲ್ಲ ಐತಿ.
ಹೊರಟ್ರಲ್ಲ ಸರ್?
ಯೂನಿಫಾರ್ಮ್, ಬ್ಯಾಚ್.
ಏನ್ ಸರ್ ಇವ್ರ ಹೆಸರು? ನೋಡಿ ಬಂಧುಗಳೇ, ನಮ್ಮ KSRTC bus ಮೇಲಿನ ಚೆಕ್ಕಿಂದಾರಗಳ ನೀತಿ ನಿಯಮಗಳು ಹೆಂಗಿದಾವೆ ಅಂತಂದ್ರೆ, ನಾವು ಪ್ರಶ್ನೆ ಮಾಡುವಾಗ, ಹೇಳಿ ಸರ್ ದಯವಿಟ್ಟು, ನಿಮ್ಮ ಹೆಸರೇನಿ ಸರ್?
ಹೇಳಿ, ತಪ್ಪೇನಿಲ್ಲ, ಇವ್ರು ಮಾಡ್ಲೇಬೇಕು ಇದನ್ನ. ನೇಮ್ ಪ್ಲೇಟ್ ಹಾಕೋಬೇಕು, ಯೂನಿಫಾರ್ಮ್ ಇರ್ಬೇಕು, ವಿತೌಟ್ ಯೂನಿಫಾರ್ಮ್ ಬರ್ಲೇಬಾರ್ದು.
ಬರ್ಲೇಬಾರ್ದು ಆಕ್ಚುಲಿ ಹೇಳ್ಬೇಕಂತಂದ್ರೆ. ಹೇಳಿ ಸರ್, ನಿಮ್ಮ ಹೆಸರು ಸರ್? ಅಲ್ಲ, ಹೇಳ್ರಿ ಸರ್, ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು ಹೇಳಿ.
ಅವ್ರು ಹೇಳುದಿಲ್ರಿ, ತುಡುಗರು, ಕಳ್ರು.
ದಯವಿಟ್ಟು ಸರ್, ಮುಂದೆ.
ಕಳ್ರು ಅವರು.
ಮುಂದೆ.
ನಾನು ಒಬ್ಬ
ದಯವಿಟ್ಟು ಮೇಂಟೈನ್ ಮಾಡಿ ಸರ್, ಕೈ ಮುಗಿತೀವಿ ನಿಮಗೆ.
ಅಲ್ಲಲ್ಲ, ನಾನು ಕಂಡಕ್ಟರ್. ಕಳ್ರು ಅವರು.
ಏನ್ರಿ, ಹಂಗೈತಾ ವ್ಯವಸ್ಥೆ?
ನಾನು ದುಡ್ಡಿ ಮೇಲೆ ಅಲ್ಲಲ್ಲ.
ಕಂಡಕ್ಟರ್ ಸಾಬ್ರು.
ವಿತೌಟ್ ಯೂನಿಫಾರ್ಮ್ ಬರಂಗಿಲ್ಲ ಅವರು.
ಕಾನೂನು ಎಲ್ರಿಗೆ ಒಂದೇನೆ. ನೋಡಿ, ಪ್ರಶ್ನೆ ಮಾಡಿದಾಗ ಏನಾದ್ರು ಒಂದು ಮಾತಾಡಿದ್ರಾ?
ನನ್ ಬಗ್ಗೆ ಮಾತಾಡೋದು ಅವ್ರು.
ಅದೇ ಇವ್ರು ತಪ್ಪು ಮಾಡಿ ಅಂದ್ರೆ ಇವ್ರಿಗೆ ಬೈತಾ ಇದ್ರಿಲ್ಲ, ಗಾಡಿ ನಿಲ್ಸಿ ಇವ್ರಿಗೆ ಬೈತಾ ಇದ್ರು, ನಮಗಲ್ಲ. ಏ ಏನ್ರಿ ನೀವು ಅದು ಅದು ಮಾಡಿಲ್ಲ, ಇದು ಮಾಡಿಲ್ಲ ಅಂತೇಳಿ ಇವ್ರಿಗೆ ಕ್ಲಾಸ್ ತಗೊಂತಾರೆ. ಅವ್ರಿಗೆ ಕ್ಲಾಸ್ ಪ್ರಶ್ನೆ ಮಾಡುವಾಗ ನೋಡಿ ಹೆಂಗ್ ಬಾಯಿ ಮುಚ್ಕೊಂಡು ಹೋದ್ರು.
ಅಲ್ರಿ ಸರ್, ನಾನು ಕಂಡಕ್ಟ್ರೆ, ದುಡ್ಡಿ ಮೇಲೆ.
ಬರ್ಬೇಕಾದ್ರೆ ಇನ್ನೊಬ್ರು ನೀತಿ ಕೊಡ್ಬೇಕಾದ್ರೆ ಅದನ್ನ ಪಾಠ ಅದು ಯಾಕೆ?
ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದಾವೆ.
ಅಣ್ಣ, ನಾನು ಕಂಡಕ್ಟರ್, ಆನ್ ದುಡ್ಡಿ ಮೇಲೆ.